ವಿದ್ಯುತ್ ತಂತಿ ತುಳಿದು ವ್ಯಕ್ತಿಯೋರ್ವ ಸ್ಥಳದಲ್ಲಿಯೇ ಸಾವು. ಇಳಕಲ್ದ ಹೊರವಲಯದ ಕ್ರಿಶ್ಚಿಯನ್ ಚರ್ಚ್ ಹಿಂಭಾಗದಲ್ಲಿ ಮಳೆಯಿಂದಾಗಿ ವಿದ್ಯುತ್ ಕಂಬ ನೆಲಕಚ್ಚಿದೆ. ಅದೇ ಮಾರ್ಗವಾಗಿ ಹೋಗುತ್ತಿರುವ ಆದಿ ಬಸವನಗರದ ನಾಗೇಶ ಹನುಮಂತಪ್ಪ ಬರಡಿ ವಿದ್ಯುತ್ ತಂತಿ ತುಳಿದು ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ನಡೆದಿದೆ. ವಿಷಯ ತಿಳಿದು ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳು ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಕೊನೆಗೆ ಮೃತ ಸಂಬಂಧಿಕರಿಗೆ 10ನೇ ತಾರೀಕಿನ ಒಳಗಾಗಿ 5 ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು. ಸ್ಥಳಕ್ಕೆ ಪಿಎಸ್ಐ ಎಸ್ಆರ್ ನಾಯಕ್ ಮತ್ತು ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. Shivaiah Kembavi Hiremath, NKS TV4 news, Ilkal.
ಯಾಕಂದ್ರೆ ಮತ್ತೆ ಎದಕ್ಕೆ ಇರ್ಬೇಕ್ರಿ? ಬರೀ ಕುಡ್ಸಕ ಅಂದ್ರೆ ಎದಕ್ಕೆ ಮಾಡೋದು? ಸಾರ್ವಜನಿಕರು ಡ್ಯೂಟಿ ಮಾಡ್ಯಾರ ನೀವು.
ನೋಡಿದಾರೆ ಆಲ್ರೆಡಿ ಆ ಕಂಬ ಏನಿದೆ ಬದಲಾವಣೆ ಕೂಡ ಕೊಟ್ಟಿದ್ದಾರೆ ಆಲ್ರೆಡಿ.
ಸರ, ನಿಮ್ಗೆ 10 ನಿಮಿಷ ರೀ, ನಾ ಹೇಳಿದ್ರೆ ಕೇಳ್ರಿ. ನಾ ಹೇಳಕತ್ತೀನಿ ನಿಮ್ಗೆ. ನಾನು ಹೇಳಿ ನಮ್ದು ಏ ಕೊಟ್ಟು ಇದಾಗುತ್ತೆ ಅಂತ ಹೇಳಿ ನೀವು ಇಳ್ಕಲ್ಲಾಗ ಅಡ್ಡಾಡ್ರಿ. ಸರ್ವಿಸ್ ವೈರ್ ಮೇನ್ ವೈರ್ ಅದಾರ ಅಂತ ಹೊಯ್ಕೊಳಕತ್ತೀನಿ, ಕೇಳಕತ್ತಿರಲ್ರಿ ನೀವು.
ಈ ಭಗವಾನದ ಹೇಳಿರಲ್ಲ, ಭಗವಾನ್
ಬಾಗವನ್ ಯಾವಾಗ ಹೇಳ್ಬೇಕ್ರಿ? ಒಳ್ಳಿ ಒಂದ್ 3 ವರ್ಷ ಆತು ಹೊಯ್ಕೊಳಕತ್ತಿ ನಾವು. ನಿಮ್ಮ ಸಾಹೇಬ್ರು ಹೊಯ್ಕೊಂತ ಹೋದ್ರ ಅವ್ರು ಕೇಳಿ ಕೇಳ್ತಾರ, ಯಾರೊಬ್ರು ಬಿದ್ದು ಸತ್ರ ಮನಿ ಮಸೂದೆಯಾಗ ಹೋಗ್ತಾವು.
ಇಲ್ಲ, ಲೆಟರ್ ಮಾಡ್ಸಿ
ನೀವು ಅಲ್ಲಿ ಬರ್ರಿ, ನೀವು ನಮ್ಮ ಜೊತೆ ಬರ್ರಿ, ತೋರಿಸ್ತೀನಿ ಅಲ್ಲಿ.
ರೈಟ್ ನೋಡ್ದ.
ಹಾಂ, ನಡಿ ಹೋಗ್ಬಿಡ ನಡ್ರಿ, ಲ್ಯಾಶ್ ನಡ್ಕಂತ ಅಂದ್ರೆ ಗೊತ್ತಾಗತ್ತೆ ನಿಮಗೂ. ನಂಬರ್ ಹೇಳ್ರಿ.
ಒಂದ್ರ ಮುಗಿಸ್ರಿ. ಇದ್ರ ಪರಿಹಾರ ಮಾತಾಡ್ರಿ ಪಟ್ನ.
ಅಲ್ಲ, ಹುಬ್ಳ್ಯಾರ್ದು ಕೊಡ್ರಿ, ಹುಬ್ಳ್ಯಾರ್ದ.
ಆಯ್ತು, ಅದ್ರೊಳಗೆ ಒಬ್ರು ಒಂದ್ ಯಾರು ಅಗ್ರಿಮೆಂಟಿಗೆ ನಮ್ದು ಒಪ್ಪಿಗೆ ಇರ್ತೈತೆ, ಒಬ್ರು ಯಾರು ಒಬ್ರ ಹೆಸರಲ್ಲಿ ಬರ್ತದೆ.
ಮೂವರು ಅದಾರ. ಈಗ ಮೂವರು ಸೇರಿ ಹೇಳ್ತೀನಿ ಕೇಳ್ರಿ, ಅದ್ರ ರೂಲ್ ಹೆಂಗ.
ಮೂರು ಮಂದಿಗೆ ಬರಂಗ್ ಮಾಡ್ಬಿಡ್ರಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗ ಮಾಡಕ್ ಬರಲ್ಲ. ಹೇಳ್ತೀನಿ ಕೇಳ್ರಿ, ಒಂದು ಬಾಂಡ್ ಮಾಡಿಸ್ರಿ. ಮೂವರು ಸಹಿ ಮಾಡ್ಬೇಕು ಅದಕ್ಕೆ.
ಅವ್ರಿಗೆ ಸಣ್ಣ ಅದನಲ್ಲ, ಅವ್ನ ಕಡೆ ಮಾಡ್ಸಂಗಿಲ್ಲ.
ಒಬ್ರು ಯಾರಿಗೆ ಕೊಡ್ಬೇಕಂತ ಹೇಳ್ತದ ಲೆಟರ್ ಕೊಡ್ತಿದ್ವಿ, ಬಾಂಡ್ ಕೊಡ್ತೀರಿ, ಅವ್ರಿಗೆ ಕೊಡ್ತಾರ ಅವ್ರು.
ಬಟ್ ಯಾರು ನಿಮ್ ಬಿಟ್ಟಿದ್ದು
ಅದು ಹಿರಿಯರು ಹೇಳಿ ಮಾಡಿಸ್ತಾರ ಹೇಳದು.
ನೀವು ಸ್ವಲ್ಪ ಹಿರಿಯರು ಕುಂತ
ಹಿರಿಯರ್ ಕುಂತು ಬಗೆಹರಿಸ್ತಾರ.
ಹಾ, ಹಿರಿಯರ್ ಕೂಡ ಮಾಡಿಸ್ತಾರ ಹೇಳ್ರಿ, ಹಿರಿಯರ್ ಕುಂತ್ ಮಾಡಿಸ್ತಾರ ಹೇಳ್ರಿ.
ಏನ ಬಗೆಹರಿಸ್ಕೋರಿ, ಯಾರ ಹೆಸರು ಅಮೌಂಟ್ ಕೊಡ್ಬೇಕಂತ
ಮತ್ತೆ ಅದು ಆಶ್ವಾಸನೆ ಆಗ್ಬಾರ್ದ್ರಿ, ಬರ್ಬೇಕಲ್ಲ ಪರಿಹಾರ.
ಬೀಕ್ ಅಕ್ಕಿ ಬೋಲ್ನೆ ಕಾಯತ ಬೋಲ್ ಸೋಡ.
ಮತ್ತೆ ಆಶ್ವಾಸನೆ ಆಗಿದ್ರೆ ಇಲ್ಲ.
ಹಂಗೇನಿಲ್ಲ. ಅದು ಇಷ್ಟು ಮಂದಿ ಎದುರಿಗೆ ಹೇಳಿರ್ತಾರ, ಅದ ಹೆಂಗ ಆಫೀಸರ್ ಅದ ಹೆಂಗ ಇದು ಮಾಡ್ತಾರ?
ಇಷ್ಟ ಯಾಕೆ ಹೇಳಿರ್ರಿ? ಕನ್ಫರ್ಮ್ ಮಾಡಿ.
ಹಂಗಂತ ಆಶ್ವಾಸನೆ ಕೊಟ್ಟ ರಾಜಕಾರಣಿಗಳಾದ್ರ ಮತ್ತೆ ಇವ್ರು ಅದಾರ.
ಇಲ್ಲ ಇಲ್ಲ ಇಲ್ಲ, ಅವು ಸಣ್ಣದು ಮಾತಾಡಂಗಲ್ಲ ಅವು.
4 ದಿನ ಲೇಟ್ ಆಗ್ತದ, ಆದ್ರ ಕೊಡೋದ್ ಮಾತ್ರ ಕೊಡ್ತಾರ ಅಷ್ಟ, ಕೊಡೋದ್ ಮಾತ್ರ ಕೊಡ್ತಾರ.
ಅಲ್ಲ, ಲೇಟ್ ಆಗೈತಿ. ನಾವು ಈಗಾಗಲೇ ಈ ಸರಿ ಮಾತಾಡಿವಿ. ನಾ ಬಾಲ್ಗುಡ್ಡಿ ಮೀಟಿಂಗ್ ಹೋಗಿದ್ದೀನಿ ಈಗ, ಅದ್ರ ಸಂಬಂಧ ಒಂದ್ ತಾಸು ಲೇಟ್ ಆತ. ಇಲ್ಲ ಅಂದ್ರೆ ನಾವು ಇಮಿಡಿಯೇಟ್ಲಿ ಇಲ್ಲಿದ್ರೆ
ಅಲ್ಲ, ಇರ್ಲಿ ಸರ್, ಆಗೈತೆ ಅನಾನುಕೂಲ.
ಅಪ್ಪ ಬರ್ರಿ
ವಯರ್ ಸ್ವಲ್ಪ ಸೀದಾ ಮಾಡೋಕೆ ಕೇಳ್ಬಿಡ್ತಾರೆ.
ನಾ ಮಾತಾಡ್ತೀನಿ.
ನೀವು ಆಫೀಸಲ್ಲಿ.
ಬರ್ರಿ ಬರ್ರಿ.
ಮುಗೀತಪ್ಪ.
ಇದು ಕಂಬ ಬಾಗಿ ಇವ್ರು ಕೇಬಿ ಅಡ್ಡಾಡ್ತಾರ, ಇರು ಮಾಡಕ್ ಇಲ್ಲ. ಆನಂತಂದ್ರೆ ಹೇಳಿದ್ನಂದ್ರ ದುಡ್ಡು ಫೋನ್ ಹಚ್ಚಕ್ ಬರಾಗಿಲ್ಲ ಇವ್ರು. ಅಲ್ಲಿ ಅದೀನಿ ಇಲ್ಲಿ ಅದೀನಿ, 2 ತಾಸು 3 ತಾಸು ಐತಿ ನಾವು ಕಾಯಕತ್ತಿ ಇಲ್ಲಿ ಬಿಸಿಲಾಗ. ಇನ್ನ ಬಾಲ್ಕುಟ್ಯಾಗ ಅದೀನಿ ಅಂತ ಸಾಹೇಬ್ ಅಂತಾನೆ. ಇವ್ರಿಗೆ ಕೇಳಿದ್ನಂತಂದ್ರೆ ಬರ್ತಾ ತಡ್ರಿ ಅಂತಾರೆ. ಹುಬ್ಳಿ ನಂಬರ್ ಕೊಡು ಅಂತಂದ್ರೆ ಕೊಡಾಕ್ತಿರಲಿಲ್ಲ. ನನ್ನ ಕಡೆ ಇತ್ತು ಇದ್ದಿದ್ದಿಲ್ಲ. ಈಗ ಅವ್ರು ಸಾಹೇಬ್ ಬರೋ ಮಟ್ಟ ಬರಲ್ರಿ. ಅದಕ್ಕೇನು ಪರಿಹಾರ ಅವರ ನೌಕರದಾರ ಕೊಡ್ಬೇಕು, ಗೌರ್ಮೆಂಟ್ಲಿಂದ ಕೇಳಾಗಿಲ್ಲ. ಅವ್ರಿಗೆ ಅನುಭವ ಆಗ್ಬೇಕು. ಇಲ್ಲಾಂದ್ರೆ ಕೆಬಿ ಮುಂದೆ ಹಣ ಒಯ್ದು ಹಾಕ್ತೇವೆ, ಏನಾರ ಆಗೋಲ್ಲ, ಬೇಕಾದ್ರೆ ಬರಲ್ರಿ. ಯಾಕಂದ್ರೆ ಈಗ ಬಡವ್ರಿಗೆ ಹಿಂಗಾಗೈತೆ, ಶ್ರೀಮಂತರಿಗೆ ಆದ್ರೆ ಹೆಂಗೆ ಅಂತಿದ್ದು. ಯಾಕಂದ್ರೆ ಅವರು ತಿನ್ನಕ್ಕೆ ಕೂಳಿಲ್ಲ ಅವ್ರಿಗೆ. ಅವ್ರಿಗೆ ಕೆ ಬೇರೆ ಹೇಳಿದ್ನಂತಂದ್ರೆ ಮುಕ್ಕಳಿಂದ ಗಾಳಿ ಮಾಡ್ತಾರೆ ಅವ್ರು. ದುಡ್ಡು ಫೋನ್ ಹಚ್ಚಿದ ಸತಿ ದುಡ್ಡು ಬರಾಗಿಲ್ಲ. ಇಡೀ ಒಂದು ತಿಂಗಳಾತಿದ್ದು ಬಾಗಿ. ಅವ್ರು ಸಾಹೇಬ್ ಬಲ್ರಿ, ಅಲ್ಲಿ ಒಣಗ ಜಗ್ಗದವು ತೋರಿಸ್ತೀನಿ ಅವ್ರಿಗೆ. ಮತ್ತೆ ಇದು ಆದಂಗೆ ಮತ್ತೆ ಒಂದೊಂದು ಆಗ್ಯದ ಅಂತ.
ಈ ಕಂಬ ಹಾಕಿ ಎಷ್ಟು ವರ್ಷ ಆತ್ರಿ ಇದು?
ಇದು ನಮಗೆ ಗೊತ್ತಿಲ್ರಿ. ಇದು ನಮ್ಗೆ 50 ವರ್ಷ ಆದ್ರೆ ಗೊತ್ತಿಲ್ಲ.
ಈಗ ಅಲ್ಲಿ ಕಂಬನ ಆಗೈತೆ ನೋಡ್ರಿ.
ತಡಿ ಶ್ಯಾಮೇ, ತಡಿ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ಮಾತಾಡೋ ಮುಂದಾರ. 50 ವರ್ಷ ನಮಗೆ ನಡೀತಾರೆ, ನಮಗೆ ಗೊತ್ತಿಲ್ಲ ಅದು. ಅವ್ರು ಒಳ್ಳೆ ಕಂಬ ಬಿದ್ದಿಂದ ಸತ್ತಿಂದ ಬರ್ತಾರೆ, ಅಲ್ಲಿ ಮಟ್ಟ ಯಾರು ಬರಾಗಿಲ್ಲ ಅವ್ರು. ಇಲ್ಲ 20 ಸತಿ ಫೋನ್ ಹಚ್ಚಿ ಒಯ್ಕೋಬೇಕು ನಾವು.
ಎಷ್ಟು ಡೀಪ್,
ಈ ಪ್ಲಾಟ್ ರೀ ಇವು.
ಎಷ್ಟು ಉದ್ದ ಹಾಕ್ಯಾರ ಕಂಬ?
1 ಫೂಟ್ ಐತ್ರಿ ಅದು ಇರೋದ. ಅದು
ಎಲ್ಲ ಕಂಬ ಹಂಗದಾರು.
ಎಲ್ಲ ಕಂಬ ಒಂದೊಂದು 6 ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಕಂಬ ಸೀದಾ ಮಾಡ್ತಾರೆ. ಅವ್ರು ಸತ್ತರ ಸಾಯ್ಲಿ, ಇದ್ದಾರ ಇರ್ಲಿ ಅಂತಾರ ಅವ್ರು. ಒಂಥರ ಅಂದ್ರ ದರ್ಬಾರದಂಗೆ ಆಗ್ಬಿಟ್ಟೈತ್ರಿ ಅದು.